ಪ್ರತಿ ಮನೆಯಲ್ಲೂ ಹೀಲರ್ ಎಂಬ ಧ್ಯೇಯ ಇಟ್ಟುಕೊಂಡಿರುವ ಬಸವ ಆಕ್ಯೂ ಅಕಾಡೆಮಿ ವತಿಯಿಂದ ಇದೇ ಆಗಸ್ಟ್ ಮೂರರಂದು ಗುರುಭವನ, ಗುಬ್ಬಿ, ತುಮಕೂರು ಇಲ್ಲಿ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಸಂಯುಕ್ತಾಶ್ರಯದಲ್ಲಿ ಉಚಿತ ಆರೋಗ್ಯ ಶಿಬಿರ ಆಯೋಜಿಸಲಾಗಿದೆ. ಇಲ್ಲಿ ನಾಡಿ ಸ್ವರದ ಮೂಲಕ ಪರೀಕ್ಷೆ ಮಾಡಿ colour therapy, seed therapy, auricular therapy ಹಾಗೂ ಆಕ್ಯುಪ್ರೆಷರ್ ಮೂಲಕ ಚಿಕಿತ್ಸೆ ನೀಡಲಾಗುತ್ತದೆ. ಈ ಶಿಬಿರವನ್ನು ಸ್ಥಳೀಯ ಹೀಲರ್ಗಳಾದಂತಹ ಉಮೇಶ್, ಉಮಾಶಂಕರ್ ರಾಜು, ಕಿರಣ್, ರಾಣಿ ರಾಜು, ಕುಣಿಗಲ್ ವಿಜಯ್, ರಂಗನಾಥ, ಮಮತಾ, ಜಿತೇಂದ್ರ, ಮುಬೀನಾ, ಲಕ್ಷ್ಮೀ ಪರಮೇಶ್, ಮಂಜುನಾಥ್, ರಾಜಶೇಖರ್ ಕೆವಿ, ವೀರೇಶ್ ಇವರುಗಳ ನೇತೃತ್ವದಲ್ಲಿ ನಡೆಸಲಾಗುತ್ತದೆ. ಹಾಗೂ ಇಲ್ಲಿ ಬಸವ ಆಕ್ಯೂ ಅಕಾಡೆಮಿಯ ಮುಖ್ಯಸ್ಥರು ಹಾಗೂ ನಾಡಿ ಸ್ವರದ ಸಂಶೋಧಕರಾದಂಥ ಡಾಕ್ಟರ್ ಬಸವರಾಜರವರ ಕಲರ್ ಥೆರಪಿ ಪುಸ್ತಕ ಕೂಡ ಲಭ್ಯ ಇದೆ. ಈ ಮದ್ದುರಹಿತ ಚಿಕಿತ್ಸಾ ಅಭಿಯಾನಕ್ಕೆ ಹೆಚ್ಚು ಜನರು ಪಾಲ್ಗೊಂಡು ತಮ್ಮ ಆರೋಗ್ಯ ಸಂಬಂಧಿ ಸಮಸ್ಯೆಗಳಿಗೆ ಚಿಕಿತ್ಸೆ ಪಡೆದುಕೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಬಸವ ಆಕ್ಯೂ ಅಕಾಡೆಮಿ ಪರವಾಗಿ ವಿನಂತಿ.